Welcome back to my channel. ಸ್ನೇಹಿತರೆ, ಹುಣ್ಣಿಮೆಯ ದಿನ ರಾತ್ರಿ ಈ ಒಂದು ಪರಿಹಾರ ಮಾಡ್ಕೊಳ್ಳೋದು, ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ರೂ ತೊಂದರೆ ಇಲ್ಲ ಸ್ನೇಹಿತರೆ. ಯಾಕಂದರೆ ಹುಣ್ಣಿಮೆ ದಿನ ನಾವು ಏನೇ ಒಂದು ಪರಿಹಾರ ಮಾಡಿಕೊಂಡ್ರು ಅದಕ್ಕೆ ಫಲ ಅನ್ನೋದು ಸಿಗುತ್ತೆ ಅಂತಂದ್ಬಿಟ್ಟು ತಯಾರಿ ಎಲ್ಲ ಮಾಡ್ಕೊಳ್ತಾರೆ. ಕಾರಣಾಂತರಗಳಿಂದ ಅಥವಾ ಏನಾದರೂ ಪೀರಿಯಡ್ಸ್ ಆದರೆ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋರು, ಹಾಗೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ ನಮಗೆ ಸಮಯದ ಅಭಾವ, ಇನ್ನೇನೋ ಕೆಲಸಗಳು, ಕಲ ಕೆಲಸದ ಒತ್ತಡ, ಈ ರೀತಿ ಅವ್ರದ್ದೇ ಆದಂಥ ಕಾರಣಗಳು ಕೂಡ ಇರುತ್ತೆ. ತುಂಬ ಸುಲಭವಾಗಿ ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಅಥವಾ ನಿಮ್ಮ ಮನೆಯಲ್ಲೂ ಈ ರೀತಿ ಮಾಡಿಕೊಂಡ್ರೆ ನಾವು ಪ್ರಪಂಚ ಸುತ್ತ ಬಂದ್ರೂ ನಮ್ಮ ಗೂಡಿಗೆ ನಾವು ಬರ್ತೀವಿ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಪ್ರತಿನಿತ್ಯ ನಮ್ಮ ಮನೆಯಲ್ಲೇ ನಾವು ಶಾಂತವಾಗಿದ್ದರೆ, ನಮ್ಮ ಮನೆಯಲ್ಲೇ ತುಂಬ ಸಕಾರಾತ್ಮಕವಾದ ವಾತಾವರಣ ತುಂಬಿರಬೇಕು ಅಂದರೆ ಈ ಸಣ್ಣ ಕೆಲಸನ ನೀವು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ತುಂಬ ಸರಳವಾಗಿ ಇದನ್ನು ನಾವು ಗಾಜಿನ ಬಟ್ಲು ಅಥವಾ ಗಾಜಿನ ಲೋಟ ತಗೊಳ್ಬೇಕಾಗುತ್ತೆ. ಅದನ್ನು ಬಿಟ್ಟು ಬೇರೆದು ಈ ಒಂದು ಪರಿಹಾರಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ತಗೊಂಡು ಅದು ಮುಕ್ಕಾಲಾಗುವಷ್ಟು ಮಾತ್ರ ನೀರು ತುಂಬಿಸ್ಕೊಳ್ಳಿ. ತುಂಬ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಹಳದಿ ನೀರು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಅದಕ್ಕೆ ಶುದ್ಧವಾದಂತಹ ಅರಿಶಿನ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ಆ ನೀರನ್ನ ನೀವು ಯಾವುದೇ ಕಾರಣಕ್ಕೂ ಚೆಲ್ಲೋದಕ್ಕೆ ಹೋಗಬೇಡಿ. ಹುಷಾರಾಗಿ ಇಟ್ಕೊಂಡು ಮನೆಯ ಮೂಲೆ ಮೂಲೆಯಲ್ಲೂ ನೀವು ಇದನ್ನ ನೋಡಿಸ್ಕೊಂಡು ಬರಬೇಕಾಗುತ್ತೆ ಸ್ನೇಹಿತರೆ. ಎಚ್ಚರಿಕೆಯಿಂದ ಕೇಳ್ಕೊಳ್ಳಿ. ತುಂಬ ಶಕ್ತಿಯುತವಾದಂತಹ ಒಂದು ಪರಿಹಾರ. ಈ ಪರಿಹಾರ ಬಂದು, ಈ ವಸ್ತು ಬಂದು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ಇದನ್ನು ನಾವು ಚೆಲ್ಲಬಾರ್ದು. ನಿಮ್ಮ ಮನೆಯ ಮೂಲೆ ಮೂಲೆ ನೀವು ಇದನ್ನ ಎಚ್ಚರಿಕೆಯಿಂದ ಎಲ್ಲಿ ಒಂದು ದೇವ್ರ ಮನೆಗೆ ಏನು ತಗೊಂಡೋಗೋದು ಬೇಡ, ಇನ್ನೊಂದು ನೀವು ಬಾತ್ರೂಮ್ ಕಡೆ ತಗೊಂಡೋಗೋದು ಬೇಡ. ಇವೆರಡು ಜಾಗನ ಬಿಟ್ಟು ಇನ್ನು ಮೂಲೆ ಮೂಲೆನಲ್ಲೂ ಇದನ್ನ ನೋಡಿಸ್ಬಿಟ್ಟು, ಅಂದರೆ ಲೋಟದಲ್ಲಿ ತಗೊಳ್ತಿರೋ ಅಥವಾ ಬಟ್ಲಲ್ಲಿ ತಗೊಳ್ತಿರೋ, ನಿಮ್ಗೆ ಯಾವುದ್ರಲ್ಲಿ ಆಗುತ್ತೋ ಅದರಲ್ಲಿ ತಗೊಂಡು ನೀರನ್ನ ಹಳದಿ ಮಿಕ್ಸ್ ಮಾಡಿ ಮೂಲೆ ಮೂಲೆನೂ ನೋಡಿಸ್ಬಿಟ್ಟು ಇದನ್ನ ತಗೊಂಡು ಬಂದುಬಿಟ್ಟು ನಿಮ್ಮ ಹಾಲಲ್ಲಿ, ಅಂದರೆ ನಿಮಗೆ ಎಂಟ್ರೆನ್ಸ್ ಯಾವುದಿರುತ್ತೆ ನೋಡಿ. ಯಾಕಂದರೆ ಒಂದು ಪಾಸಿಟಿವ್ ಆಗಿ ಪಾಸಿಟಿವ್ ಬಂದ್ರೂ ಅಷ್ಟೇ, ನೆಗೆಟಿವ್ ಬಂದ್ರೂ ಅಷ್ಟೇ, ಏನೇ ಒಂದು ಬಂದ್ರೂ ಅಷ್ಟೇ, ನಮ್ಮ ಮನೆಯ ಮುಂದೆ ಅಂದರೆ ಹೆಬ್ಬಾಗಿಲಿನ ಮುಂದೆನೇ ಬರಬೇಕಾಗುತ್ತೆ. ನಾವು ಹೋಗೋದು ಬರೋದು ಎಲ್ಲನೂ ಅದೇ ಬಾಗಿಲಲ್ಲೇ ಅಲ್ವಾ. ಅದಕ್ಕೋಸ್ಕರ ಹಾಲಲ್ಲಿ ನೀವು ಯಾವುದಾದ್ರೂ ಒಂದು ಕೆಳಗಡೆ ಇಟ್ಬಿಡಿ. ಒಂದು ಟೇಬಲ್ಲು, ಚೇರು, ಇಲ್ಲಾಂದರೆ ಟೀಪಾಯಿ, ದಿವಾನ, ಈ ಥರ ನೀವೇನು ಹಾಕಿರ್ತೀರೋ, ಏನು ಹಾಕಲಿಲ್ಲ ಅಂದ್ರೂ ಯಾವುದಾದ್ರೂ ಒಂದು ಪಕ್ಕದಲ್ಲಿ ಹಾಲಲ್ಲಿ ಹಾಕ್ಬೇಕಾ ಇಟ್ ಇಟ್ಬಿಡಬೇಕಾಗುತ್ತೆ. ಅದನ್ನು ಏನು ಮಾಡದೆ ಮೂಲೆ ಮೂಲೆನೂ ಸುತ್ತಿ ಇಟ್ಬಿಡಿ. ಆಮೇಲೆ ಮಾರನೇ ದಿನ ತಗೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ನಾನು ಇದರಲ್ಲಿ ಎರಡು ರೆಮಿಡೀಸ್ನ ತಿಳಿಸ್ತಾ ಇದ್ದೀನಿ. ತುಂಬ ಸರಳವಾದಂತಹ ರೆಮಿಡೀಸು ಇದು.
ಗಾಜಿನ ಲೋಟದಲ್ಲೇ ಶುದ್ಧವಾದಂಥ ನೀರು ತಗೊಳ್ಳಿ. ಹಾಗೆ ಶುದ್ಧವಾಗಿರುವಂತಹ ಹಳದಿ ಬಣ್ಣದ ಈ ನಿಂಬೆ ಹಣ್ಣನ್ನು ತಗೊಳ್ಳಿ. ಒಂದೇ ಒಂದು ಗ್ಲಾಸ್ ತಗೊಳ್ಳಿ, ತೊಂದರೆ ಇಲ್ಲ. ತುಂಬ ತುಮ್ ನೀರು ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಮುಕ್ಕಾಲು ತುಂಬಿಸ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಆ ನಿಂಬೆ ಹಣ್ಣನ್ನು ಅದರಲ್ಲಿ ಹಾಕ್ಬಿಟ್ಟು, ತುಂಬ ಅಂದರೆ ತುಂಬ ಸರಳ ಸ್ನೇಹಿತರೆ, ಅದನ್ನು ತಗೊಂಡೋಗ್ಬಿಟ್ಟು ನಿಮ್ಮ ಮನೆಯ ಅಂದರೆ ಎಂಟ್ರೆನ್ಸಲ್ಲೇ ಹಾಲಲ್ಲಿ ಏನಾದರೂ ಶೋಕೇಶು ಆ ಥರ ಏನು ಇರುತ್ತೆ ನೋಡಿ, ಅಲ್ಲಿ ಇಟ್ಬಿಡಿ. ಆಗ ಯಾರೇ ಬರಲಿ ನಿಮ್ಮ ಮನೆಗೆ, ಎಷ್ಟು ಕೆಟ್ಟ ದೃಷ್ಟಿ ಆದ್ರೂ ಇವರು ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಏನೇನು ಹೇಳ್ಕೊಳ್ತಾ ಇರ್ತಾರೆ, ಏನು ಆಲೋಚನೆ ನಡೀತಾ ಇರುತ್ತೆ ನಮ್ಮ ಮನೆಗೆ ಬಂದಿರೋರಿಗೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅವ್ರದ್ದು ಏನು ಕೆಟ್ಟ ದೃಷ್ಟಿಯಿಂದ ಏನೆಲ್ಲ ನಮ್ಮನ್ನು ಅಂದ್ಕೊಳ್ತಾ ಇರ್ತಾರೋ ಅದೆಲ್ಲ ಅದು ಅಬ್ಸರ್ವ್ ಮಾಡುತ್ತೆ ಆ ವಾಟರು, ಆ ನಿಂಬೆಹಣ್ಣು. ತುಂಬ ವಿಶೇಷವಾಗಿ ಅದು ಏನೇ ಒಂದು ಅವರು ಎಷ್ಟೇ ಕೆಟ್ಟದಾಗ ಅಂದ್ಕೊಂಡ್ರು ಅದು ನಮಗೆ ತಾಗಲ್ಲ, ಅದೆಲ್ಲ ಪೂರ್ತಿಯಾಗಿ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಆಮೇಲೆ ಅದನ್ನು ಫಿಫ್ಟೀನ್ ಡೇಸ್ಗೊಂದು ಸಾರಿ ನೀವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ಏನಾದರೂ ಕೊಳ್ತೋದ್ರೆ, ಅಕಸ್ಮಾತ್ ಕೆಳಗಡೆ ಕುತ್ಕೊಂಡ್ಬಿಟ್ಟಿದೆ ನಿಂಬೆಹಣ್ಣು ಅಂದರೆ ನೀವು ಬದಲಾಯಿಸ್ಕೊಳ್ಬಹುದು. ಒಳ್ಳೆ ದಿನ ಅಂದರೆ ಶುಕ್ರವಾರ ಮಂಗಳವಾರ ನೋಡಿಕೊಂಡು ಬದಲಾಯಿಸ್ಕೊಳ್ಬಹುದು. ಈ ಸಣ್ಣ ಪರಿಹಾರಗಳನ್ನ ನೀವು ಮಾಡ್ಕೊಂಡು ನೋಡಿ ಎಷ್ಟೊಂದು ದೊಡ್ಡ ಪರಿವರ್ತನೆ ಆಗುತ್ತೆ ಅಂತಂದ್ಬಿಟ್ಟು. ಆಗ ಇವೆರಡೂ ರೆಮಿಡೀಸು ಹುಣ್ಣಿಮೆ ದಿನ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಇದನ್ನು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಂಡ್ರೆ ನಮ್ಮ ಹಣಕಾಸಿನ ಸಮಸ್ಯೆ ಮಾತ್ರ ನಮಗೆ ತುಂಬ ಗಟ್ಟಿಮುಟ್ಟಿಯಾಗ ಆಗುತ್ತೆ. ಯಾಕಂದರೆ ಆ ಸಮಸ್ಯೆಗಳೆಲ್ಲ ಹೋಗಿ ಒಂದು ನಾಲ್ಕು ಕಾಸು ನಾವೂ ಆದಾಯ ಅಂತ ಮಾಡಿ ಇಟ್ಕೊಳ್ತೀವಿ, ಅಷ್ಟು ಶಕ್ತಿಯುತವಾಗಿದೆ. ಈ ಸರಳವಾದಂತಹ ವಿಧಾನ ನಿಮಗೂ ಕೂಡ ಇಷ್ಟ ಆಗಿದ್ದರೆ ತಪ್ಪದೆ ಹುಣ್ಣಿಮೆ ದಿನ ನೀವು ಕೂಡ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.